ಓಕೆ.
Bye sir.
Subscribe ಮಾಡಿದ್ರ ನಮ್ಮ ಚಾನಲು?
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ.
Okay, thank you.
Bye sir.
Bye bye bye. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋ ಉದ್ದೇಶ, ನನ್ನ ಯೂಟ್ಯೂಬ್ ಚಾನಲಿಂದ ನಾನು ಎಷ್ಟು ದುಡಿತಾ ಇದ್ದೀನಿ ಅಥವಾ ಹೊಸಬರಿಗೆ ಯೂಟ್ಯೂಬ್ ಚಾನಲವ್ರಿಗೆ ಏನೆಲ್ಲ ಇನ್ಫಾರ್ಮೇಷನ್ ಕೊಡ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನಾವು ಕೇಳ್ಬೋದು ನೀವು, ನಾವು ಕೂಡ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೋದಾ ಅಥವಾ ಯೂಟ್ಯೂಬಿಂದ ನಿಮಗೆ ಎಷ್ಟೆಲ್ಲ ಅಮೌಂಟ್ ಬಂದಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಎಲ್ಲರಿಗೂ ನೋಡಿ, ಈ ವಿಡಿಯೋ ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿರೋಂಥ ಒಂದು ಚಾನಲ್ ಬಂದು YANTRIKA JNANA ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. YANTRIKA JNANA ಅಂತ ಶುರು ಮಾಡಿದ್ದು ಆ್ಯಕ್ಚುಲಿ ಅದು ಸ್ಟೂಡೆಂಟ್ಸೇ ಹೇಳಿದ್ರು. ನಾನು ಆ್ಯಕ್ಚುಲಿ ಒಂದು ಕಡೆ ಟೀಚಿಂಗ್ ಕೆಲಸ ಮಾಡ್ತಾಯಿದ್ದೆ, ನಿಮ್ಗೆ ಗೊತ್ತಿದೆ. ಅಲ್ಲಿ ಏನಾಗ್ತಾಯಿತ್ತು, ಹುಡುಗರುಗಳು ಸರ್ ನಮಗೆ ಮ್ಯಾಥಮೆಟಿಕ್ಸ್ ಮಾಡಿ, ಮತ್ತು ಕೆಲವು ಟಾಪಿಕ್ಗಳನ್ನ ಟೆಕ್ನಿಕಲ್ಲು ಮತ್ತು ನಾನು ಟೆಕ್ನಿಕಲ್ ಎಲ್ಲ ಕ್ಲಾಸ್ ಶುರು ಮಾಡಿ ಅಂತ ಹೇಳಿದ್ರು. ನಾನು ಶುರು ಮಾಡಿದೆ. ಆ್ಯಕ್ಚುಲಿ ಇದು ನನ್ನ ಪ್ಲ್ಯಾನೇ ಇರಲಿಲ್ಲ, ಶುರು ಮಾಡಿಸಿದ್ರು, ಚೆನ್ನಾಗೇ ಬಂತು. ಬಟ್ ಕೆಲವರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರು. ಅದರಲ್ಲಿ ನಾನು ಜಾಸ್ತಿ ಮಾಡಿದ್ದು ಈ ಒಂದು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಗ್ಗೆ ಮಾಡಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಸುಮಾರು ಜನ ಅಪ್ಡೇಟ್ ಚೆನ್ನಾಗಾಯಿತು, ಚೆನ್ನಾಗಿ ಸಬ್ಸ್ಕ್ರೈಬರು ಕೂಡ ಆದರು. ಆದರೆ ನನಗೆ ಅಂದರೆ ರೀಸೆಂಟಾಗಿ ನನಗೇನು ಗೊತ್ತಾಗ್ತಾ ಇದೆ ಅಂದರೆ, ನಾನು ರೀಸೆಂಟಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ರೀಸೆಂಟಾಗಿ ಏನು ಅನ್ಕೋತಾ ಇದ್ದೀನಿ ಅಂದರೆ, ನನ್ನ ಚಾನಲ್ನಲ್ಲಿ ಬರೀ ಏನು ಹೇಳ್ತೀರಾ, ಈ ಒಂದು ವಿಮಾನ ನಿಲ್ದಾಣದ ಬಗ್ಗೆ ಮಾತ್ರ ಮುಂದುವರಿತು. ಆದರೆ ನನ್ನ ಕ್ಲಾಸ್ಗಳು ಸುಮಾರು ನಿಂತೋಯ್ತು, ನಾನು ಕ್ಲಾಸ್ಗಳು ಮಾಡಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಆದರೆ ನೋಡಿ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ನಲ್ಲಿ ನಾನು ದುಡಿದಂಥ ದುಡ್ಡು ಏನಂತಂದರೆ, ನಿಮ್ಮ ಒಂದು ಇದು ನಿಜ ಹೇಳ್ತಾ ಇದ್ದೀನಿ, ನಮಗೆ ಸುಮಾರು ಏನೇನು ಕಂಡೀಷನ್ಸ್ ಇದೆ ಅಂದರೆ 4000 ಅವರ್ಗಳು ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗಬೇಕು. 4000 ಅವರ್ಗಳು ವೀಕ್ಷಕರು ನೋಡಿರಬೇಕು, ಅದನ್ನು ವೀಕ್ಷಣೆ ಮಾಡಿರಬೇಕು, ಅದು ಒಂದು ಕಂಡೀಷನ್ನು. ಮತ್ತು ಇನ್ನೊಂದು ಕಂಡೀಷನ್ ಏನಂದರೆ, ಸುಮಾರು 1000 ಸಬ್ಸ್ಕ್ರೈಬರ್ಗಳು ಮೇಲೆ ಅದು ಸಬ್ಸ್ಕ್ರೈಬರ್ ಆಗಿರಬೇಕು, ಅದು ರೀಚ್ ಆಗಿದೆ, ಖುಷಿ ವಿಚಾರ. ಆದರೆ ನನ್ನ ವಾಚಿಂಗ್ ಅವರ್ಸ್ ಏನಿದೆ ಅದು ಸುಮಾರು 2200 ಆಗಿದೆ, ಇನ್ನೂ 1500 ಪೆಂಡಿಂಗ್ ಇದೆ. ಸೊ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನನ್ನ ಚಾನಲನ್ನು ನಾನು ಮುಂದುವರಿಸೋದಾ ಅಥವಾ ಬೇಡವಾ ಅನ್ನೋದು ನನಗೆ ಗೊಂದಲ ಇದೆ. ಯಾಕೆ ಅಂದರೆ ವೀಕ್ಷಕರಿಗೆ ಯಾವುದು ಇಂಪಾರ್ಟೆಂಟ್ ಆಗ್ತಾಯಿದೆ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ನನ್ನ ಸಬ್ಸ್ಕ್ರೈಬರ್ ಏನಿದ್ದಾರೆ ಆಲ್ಮೋಸ್ಟು ಕೆಲವರು ಸ್ಟೂಡೆಂಟ್ಸು ಇದ್ದಾರೆ, ಮತ್ತು ಏನು ಹೇಳ್ತೀರಾ ಒಂದು 40 to 45 age ಅವರು ಕೂಡ ಇದನ್ನು ನೋಡ್ತಾ ಇದ್ದಾರೆ, ವಿಮಾನ ನಿಲ್ದಾಣದ ಬಗ್ಗೆ ನೋಡಿದ್ದಾರೆ. ಆದರೆ ನಾನು ಮುಂದೆ ಯಾವ ಒಂದು ಸ್ಟ್ರೀಮಲ್ಲಿ ಅಂದರೆ ಯಾವ ಒಂದು ಏನು ಹೇಳ್ತೀರಾ ಟಾಪಿಕ್ನ ತಗೊಂಡು ಮಾಡಬೇಕು ಅನ್ನೋದೇ ನನಗೆ ಕನ್ಫ್ಯೂಸ್ ಆಗಿದೆ. ದಯವಿಟ್ಟು ಕಮೆಂಟ್ ಮಾಡಿ, ನನ್ನ ಚಾನಲನ್ನು ನಾನು ಉಳಿಸ್ಕೋಬೇಕಾ ಅಥವಾ ಇಲ್ಲಿಗೆ ನಾನು ಮುಗಿಸೋದ ಸ್ಟಾಪ್ ಮಾಡೋದಾ ಅಂತ ಹೇಳಿ. ಯಾಕೆ ಅಂದರೆ ನನಗೆ ಯಾವುದೇ ರೀತಿಯ ದುಡ್ಡು ಇನ್ನೂ ಕೂಡ ಬಂದಿಲ್ಲ, ಇದು ನಿಜ. ಆದರೆ ಇನ್ನು ಕೆಲವೇ ದಿನಗಳಲ್ಲಿ ಆ ಅವರ್ಸ್ ಕಂಪ್ಲೀಟ್ ಆದರೆ ದುಡ್ಡು ಬರುತ್ತೆ ಅಂತ ನಂಬಿಕೆ ಇದೆ ನನಗೆ. ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲಿ, ನಾನು ಇನ್ಸ್ಟಾಗ್ರಾಮ್ ಜಾಸ್ತಿ ಯೂಸ್ ಮಾಡಲ್ಲ, ಯೂಟ್ಯೂಬಲ್ಲೇ ನಾನು ಮಾಡಿದ್ದೀನಿ ಕ್ಲಾಸಸ್ಸು.
ಕ್ಲಾಸಸ್ಗಳಿಗಿಂತ ನಾನು ಜಾಸ್ತಿ ವಿಮಾನ ನಿಲ್ದಾಣ ಹೇಳಿದ್ದೀನಲ್ಲ. ಸೊ ನೋಡಿ ಫ್ರೆಂಡ್ಸ್, ನನಗೆ ದಯವಿಟ್ಟು ನಿಮ್ಮ ಒಂದು ಏನು ಕೇಳ್ಕೊತಾ ಇದ್ದೀನಿ ನಿಮ್ಮಲ್ಲಿ ಅಂದರೆ, ನಿಮಗೆ ಯಾವ ರೀತಿಯ ಸ್ಟ್ರೀಮ್ ಬೇಕು, ಪ್ಯಾತ್ ಅಂತ ಟಾಪಿಕ್ ಯಾವ್ದು ಬೇಕು ಅದನ್ನು ದಯವಿಟ್ಟು ಕಮೆಂಟ್ ಮಾಡಿದ್ರೆ ನಾನು ಆ ಒಂದು ಟಾಪಿಕ್ ಮೇಲೆ ಮಾಡಿ ಇದನ್ನು ರೀಚ್ ಮಾಡ್ತೀನಿ. ಅಂದರೆ 4000 ಅವರ್ಸ್, 4000 ಗಂಟೆಗಳನ್ನ ರೀಚ್ ಆದರೆ ಈ ಒಂದು ಸೆಪ್ಟೆಂಬರ್ ಒಳಗಡೆ ರೀಚ್ ಆಗಬೇಕಾಗುತ್ತೆ. ಆಲ್ಮೋಸ್ಟ್ ಜುಲೈಯಲ್ಲಿದ್ದೀನಿ, ಇನ್ನು August, September, almost October 15 ಒಳಗಡೆ ಆದರೂ ಕವರ್ ಆದರೆ ಇನ್ನು 1000 5 ಅವರ್ಸು ನಾನು ಅಲ್ಲಿಗೆ ನಾನು ಮಾನಿಟೈಸೇಷನ್ ಆಗುತ್ತೆ ನಮ್ಮ ಚಾನಲ್ಲು. ಇಲ್ಲ ಅಂದರೆ ಇಲ್ಲ. ಈ ಯಾಕೆಂದರೆ ಆಲ್ಮೋಸ್ಟ್ ಅದು ಯೂಟ್ಯೂಬ್ ರೂಲ್ಸ್ ಏನು ಹೇಳುತ್ತೆ ಅಂದರೆ ಕ್ಲೋಸ್ ಆಗುತ್ತೆ, ಏನು ಹೇಳ್ತೀರಾ, ಝೀರೋ ಆಗುತ್ತೆ ಮತ್ತೆ ಅಕೌಂಟು. ಸಬ್ಸ್ಕ್ರೈಬರ್ ಆಗೇ ಇರ್ತಾರೆ, ಬಟ್ ಮಾನಿಟೈಸೇಷನ್ ಅವು ಬೇಕಾಗಿರೋಂಥ 4000 hours it becomes zero, zero ಆಗೋಗುತ್ತೆ. ಸೊ ಆದ್ದರಿಂದ ನಿಮ್ಮಲ್ಲಿ ಏನು ಕೇಳ್ಕೊಬೋದು ಅಂದರೆ, ನೀವು ನಾನು ಹಾಗೆ ಫ್ರೀಯಾಗಿ ನನ್ನ ಚಾನಲ್ನ ನೋಡಿ ಅಥವಾ ಏನು ಹೇಳ್ತೀರಾ ಸುಮ್ಮನೆ ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇಲ್ಲ. ನಿಮಗೆ ಯಾವ ಟಾಪಿಕ್ ರಿಲೇಟೆಡ್ ಏನಾದರೂ ಬೇಕಾದರೆ ಅದನ್ನು ನಾನು ಮಾಡ್ತಾ ಹೋಗ್ತೀನಿ. ದಯವಿಟ್ಟು ನಾನು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿದ್ರೆ ಮಾತ್ರ ನನಗೆ ಗೊತ್ತಾಗುತ್ತೆ. ಇಷ್ಟ ಹೇಳ್ತಾ ನಾನು ನಿಮ್ಮ ಒಂದು ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ನೋಡಿ, ಈ ಒಂದು ಚಾನಲನ್ನು ಉಳಿಸೋದು ಬೆಳೆಸೋದು ಎಲ್ಲ ನಿಮ್ಮ ಕೈಯಲ್ಲಿದೆ. ಇಷ್ಟಂತ ಹೇಳ್ತಾ ಇವತ್ತಿನ ಟಾಪಿಕನ್ನು ಇಲ್ಲಿಗೆ ನಾನು ಈ ಟಾಪಿಕ್ಗೋಸ್ಕರನೇ ನಾನು ಮಾಡಿದೆ. ನಾನು ಕಳಿಸಿದಂಥ ಏನು ಹೇಳಿದ್ರೆ, ನಾನು ಗಳಿಸಿದಂಥ ಯೂಟ್ಯೂಬ್ ಚಾನಲ್ ಹಣ ಇನ್ನೂ ಯಾವುದೂ ಬಂದಿಲ್ಲ. ನೋಡ್ತಾ ಇದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ. ಬಂದ ತಕ್ಷಣವೇ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಎಷ್ಟು ಬಂದಿದೆ, ಎಷ್ಟು ಬರುತ್ತೆ. ಅಥವಾ ನೀವು ಕೂಡ ಅಂದರೆ ಯಾರೆಲ್ಲ ಈ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ನನಗೆ ಕಮೆಂಟ್ ಮಾಡಿ. Thank you friends, thank you very much.